ನೈನ್ಟೀನ್ ಬಳಿಕ ಆಯುರ್ವೇದ ಉತ್ಪನ್ನಗಳ ಬಳಕೆ ಹೆಚ್ಚಾಗಿದೆ. ಆಲೋಪತಿ ಚಿಕಿತ್ಸೆಗೆ ಒಗ್ಗಿಕೊಂಡಿದ್ದವರು ನಿಧಾನವಾಗಿ ಆಯುರ್ವೇದ ಚಿಕಿತ್ಸೆಯತ್ತ ಹೊರಳುತ್ತಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದ ತಾಲೂಕು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಹಿಂಭಾಗದಲ್ಲಿರುವ ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಹಲವು ಕಾಯಿಲೆಗಳಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಿದ್ದು, ಸಾರ್ವಜನಿಕರು ಆಯುಷ್ ಪದ್ಧತಿ ಚಿಕಿತ್ಸೆ ಅಳವಡಿಸಿಕೊಂಡು ಆರೋಗ್ಯಕರ ಜೀವನ ತಮ್ಮದಾಗಿಸಿಕೊಳ್ಳಬೇಕು ಎಂದು ಆಯುಷ್ ಅಧಿಕಾರಿ ಡಾಕ್ಟರ್ ನಂದಿನಿ ಲಾವಣ್ಯ ಮನವಿ ಮಾಡಿಕೊಂಡಿದ್ದಾರೆ. ದಿನಕ್ಕೆ ಕನಿಷ್ಠ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಮಂಡಿ ನೋವು, ಕೀಲು ನೋವು, ಚರ್ಮ, ತಲೆನೋವು ನಿವಾರಕ ಚಿಕಿತ್ಸೆಗಳಿಗೆ ರೋಗಿಗಳು ಬರುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ನೇತ್ರರೋಗ, ಕಿವಿ ನೋವು, ಕಿವಿ ಸೋರುವುದು, ಬಸ್ತಿ ಚಿಕಿತ್ಸೆಯಡಿ ಆಮವಾತ, ಸಂಧಿವಾತ, ವಾತರಕ್ತ, ಹೊಟ್ಟೆ ಕರುಳು ಹುಣ್ಣು, ಪೋಲಿಯೋ, ಅರ್ಧಾಂಗವಾತ, ಬೆನ್ನು ಉರಿ ಸವೆತಕ್ಕೆ ಚಿಕಿತ್ಸೆ ನೀಡಲಾಗುವುದು. ತಲೆನೋವು, ಸತತ ನೆಗಡಿ, ಭುಜ ಕತ್ತಿನ ನೋವು, ಮುಖದ ಪಕ್ಷವಾತಕ್ಕೆ ನಸ್ಯಕರ್ಮ ಚಿಕಿತ್ಸೆಯಲ್ಲಿ ಉಪಶಮನ ಮಾಡಲಾಗುತ್ತಿದೆ. ಇಸುಬು, ಚರ್ಮರೋಗ, ವಾತ ರೋಗಗಳಿಗೆ ರಕ್ತ ಮೋಕ್ಷಣದಡಿ ಪರಿಹಾರ ದೊರಕಿಸಿಕೊಡಲಾಗುತ್ತಿದೆ. ಅಭ್ಯಂಗ ಚಿಕಿತ್ಸೆಯಡಿ ತ್ವಚೆಯ ಮೃದುತ್ವ, ಸ್ನಿಗ್ಧತೆ, ಶರೀರದ ದೃಢತೆ ಮತ್ತು ಶಕ್ತಿ, ಸುಗಮ ರಕ್ತ ಸಂಚಾರ ಸೇರಿದಂತೆ ಪಂಚಕರ್ಮ ಚಿಕಿತ್ಸೆಯಿಂದ ಹಲವು ರೋಗಗಳಿಗೆ ಚಿಕಿತ್ಸೆ ನೀಡಲಾಗುವುದು. ಯಾವುದೇ ಅಡ್ಡ ಪರಿಣಾಮವಿರುವುದಿಲ್ಲ. ಆಯುರ್ವೇದ ಚಿಕಿತ್ಸೆಯಿಂದ ಕಾಯಿಲೆಗಳ ಗುಣಪಡಿಸಲಾಗುವುದು. ಆಯುಷ್ ವ್ಯವಸ್ಥೆಯ ಚಿಕಿತ್ಸೆಯನ್ನು ಜನಪ್ರಿಯಗೊಳಿಸಲು ದೀರ್ಘಕಾಲೀನ ಕಾಯಿಲೆಗಳಿಗೆ ಪರಿಣಾಮಕಾರಿ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ಅನೇಕ ರೋಗಗಳ ವಿರುದ್ಧ ರೋಗ ನಿರೋಧಕ ಶಕ್ತಿಯನ್ನು.
ಮಾಡಲ ಸರ್? ನಾನು ಡಾಕ್ಟರ್ ನಂದಿನಿ ಲಾವಣ್ಯ, ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆ ಚಳ್ಳಕೆರೆ, ಇಲ್ಲಿ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮಲ್ಲಿ ಬಂದು ಪಂಚಕರ್ಮ ಟ್ರೀಟ್ಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲ ರೋಗದಕ್ಕೂ ಟ್ರೀಟ್ಮೆಂಟ್ ಇದೆ. ನಮ್ಮ ಗ್ರಂಥದಲ್ಲೇ ಇದೆ, ಯಾವುದೇ ರೋಗಕ್ಕೆ ಟ್ರೀಟ್ಮೆಂಟ್ ಇಲ್ಲ ಅಂತಿಲ್ಲ. ಎಲ್ಲ ರೋಗದಕ್ಕೂ ಎಲ್ಲನೂ ಸಾಧ್ಯ ಇದೆ. ಕೆಲವೊಂದು ಮಾತ್ರ ಅಸಾಧ್ಯ ರೋಗಗಳನ್ನ ಯಾವುದು ಯಾವುದು ಅಟೆಂಡ್ ಮಾಡಲ್ಲ, ನಾವು ಅದನ್ನು ರೆಫರ್ ಮಾಡಿಬಿಡ್ತೀವಿ. ಬಟ್ ಇಲ್ಲಿ ಪಂಚಕರ್ಮ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಒಳ್ಳೆ ಥೆರಪಿಸ್ಟ್ ಇದ್ದಾರೆ, ಅಟೆಂಡರ್ಸ್ ಇದ್ದಾರೆ, ಮತ್ತು ಮಲ್ಟಿಪರ್ಪಸ್ ಇದ್ದಾರೆ. ಅವರೆಲ್ಲ ಚೆನ್ನಾಗಿ ಇದು ಕೊಡ್ತಿದ್ದಾರೆ.
ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಮೇಡಮ್?
ಎಲ್ಲದೂ ರೋಗಕ್ಕೂ ಟ್ರೀಟ್ಮೆಂಟ್ ಇದೆ ಸರ್.
ಎಲ್ಲ ಎಲ್ಲ ಇಂಥದ್ಕಿಲ್ಲ ಅನ್ನೋಂಗಿಲ್ಲ.
ಎಲ್ಲ ರೋಗಕ್ಕೂ ಇಂಥದ್ದಿಲ್ಲ ಅಂತಿಲ್ಲ. ನಮ್ಮಲ್ಲಿ ಇಂಥದ್ದಿಲ್ಲ ಅಂತ ಯಾವುದ್ರಲ್ಲೂ ಇದಿಲ್ಲ. ಕೆಲವೊಂದು ಸಾಧ್ಯ ಅಸಾಧ್ಯಸು ಯಾಪ್ಯಾಸ್ ಅಂತಿದೆ.
ಒಟ್ಟು ಆಯುರ್ವೇದಿಕ್ ಮೂಲೆ ಗಿಡಮೂಲಿಕೆಯಿಂದ.
ಅದು ಗಿಡಮೂಲಿಕೆಯಿಂದಲೇ.